ದತ್ತ ಜಯಂತಿ ಮೂರು ದಿನಗಳ ಕಾಲ ಅತ್ಯಂತ ಸಾಂಗವಾಗಿ ಮತ್ತು ಶಾಂತಿಯುತವಾಗಿ ನಡೆದಿದೆ. ಈಗ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ದತ್ತಪೀಠ ಸಂವರ್ಧನಾ ಸಮಿತಿಯ ಹಾಕಿರ್ತಕ್ಕಂಥ ಕೇಸಿನ ಪರವಾಗಿ ಮತ್ತು ದತ್ತಪೀಠ ಹಿಂದೂಗಳಿಗೆ ಸಂಪೂರ್ಣ ಹಿಂದುತ್ವವಾಗಬೇಕು ಅನ್ನುವ ದೃಷ್ಟಿಯಿಂದ ಹೋರಾಟ ಮಾಡ್ತಾಯಿತ್ತು. ನಮ್ಮ ಎಲ್ಲ ಬೇಡಿಕೆಗಳು ಈಗಾಗಲೇ ತೊಂಬತ್ತು ಭಾಗ ಈಡೇರಿದೆ. ಈಗ ಅಲ್ಲಿ ಕೇಸಿರ್ತಕ್ಕಂಥದ್ದು ಕೇವಲ ಶಾಖಾದ್ರಿ ಹಾಕಿರ್ತಕ್ಕಂಥ ಕೇಸ್ ಮಾತ್ರ ಇರೋದು ಬಿಟ್ಟರೆ ವಕ್ಫ್ ಬೋರ್ಡ್ ಕೇಸಿಲ್ಲ, ಬೇರೆ ಯಾವುದು ಕೇಸುಗಳಿಲ್ಲ, ಎಲ್ಲ ಕೇಸುಗಳು ವಜಾಗಿದೆ. ಇನ್ನೇನು ಕೆಲವೇ ಒಂದೆರಡು ವರ್ಷಗಳಲ್ಲಿ ಇದು ಸಂಪೂರ್ಣ ಹಿಂದೂಗಳ ಕೈಗೆ ಬರುತ್ತೆ. ಈಗ ನಮಗೆ ಇಲ್ಲಿ ಯಾವುದೇ ಹೋರಾಟ ಇಲ್ಲ. ನಾವು ಇಲ್ಲಿರ್ತಕ್ಕಂಥ ಯಾವುದೇ ಗೋರಿಯನ್ನು ಬಜರಂಗ ದಳ ಕಾರ್ಯಕರ್ತ ಕೀಳಬೇಕು ಅಥವಾ ಏನೋ ಕರಸೇವೆ ಮಾಡಬೇಕು ಅಂತಿಲ್ಲ. ಈಗಾಗಲೇ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿಯಾದ ನಾನು ಇಲ್ಲಿನ ಎಲ್ಲ ಮಂಡಲ ಪಂಚಾಯಿತಿ, ತಾಲೂಕು ಕಚೇರಿ, ಜಿಲ್ಲಾ ಕಚೇರಿಗಳಿಗೂ ಕೂಡ ಅರ್ಜಿಯನ್ನು ಕೊಟ್ಟಿದ್ದೇವೆ. ಇಲ್ಲಿ ಯಾವುದೇ ಶವಗಳನ್ನು ಊತಿಲ್ಲ ಅಂತ ನಮಗೆ ಹಿಂಬರಹ ಕೊಟ್ಟಿದ್ದಾರೆ. ಸರ್ಕಾರಿ ದಾಖಲೆಗಳ ಪ್ರಕಾರ ಇಲ್ಲಿ ಬಾಬಾ ಬುಡನ್ ದರ್ಗವೂ ಇಲ್ಲ, ಬಾಬಾ ಬುಡನ್ನರ ಶವವನ್ನು ಊತಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಗೋರಿಗಳು ಅಕ್ರಮ ಮತ್ತು ನಾಟಕವಾಡಲಿಕ್ಕೆ ಕಟ್ಟಿದ್ದಾರೆ, ಹಿಂದೂ ಸಮಾಜವನ್ನು ಯಾಮರಿಸಲಿಕ್ಕೆ ಅದನ್ನು ಕಟ್ಟಿದ್ದಾರೆ ಅನ್ನೋದು ನಮಗೀಗಾಗಲೇ ಮನವರಿಕೆ ಆಗಿದೆ. ಆದ್ದರಿಂದ ನಾವು ಈಗ ಇನ್ನೇನು ಈ ದತ್ತ ಜಯಂತಿ ಚೆನ್ನಾಗಾಗಿದೆ. ಈ ದತ್ತ ಜಯಂತಿಗೆ ಬಂದಿರತಕ್ಕಂಥ ಎಲ್ಲ ಸ್ವಾಮೀಜಿಗಳು, ಸನ್ಯಾಸಿಗಳು ಮತ್ತು ಆನಂದ ಗುರೂಜಿಯವರು ಬಂದಿರೋದು ಒಂದು ದೊಡ್ಡ ಶಕ್ತಿ ಬಂದಿದೆ. ಇಡೀ ಕರ್ನಾಟಕಾದ್ಯಂತ ಆನಂದ ಗುರೂಜಿಯವರಿಗೆ ಲಕ್ಷಾಂತರ ಜನ ಅಭಿಮಾನಿಗಳಿದೆ. ಅವರೆಲ್ಲ ದತ್ತಪೀಠಕ್ಕೆ ಬರ್ತಾರೆ. ಇದು ನೂರಕ್ಕೆ ನೂರು ಧಾರ್ಮಿಕ ಕೇಂದ್ರ, ಹಿಂದೂ ಶ್ರದ್ಧಾ ಕೇಂದ್ರವಾಗಿ ಇಡೀ ಏನು ಉತ್ತರ ಭಾರತದಲ್ಲಿರ್ತಕ್ಕಂಥ ಅಯೋಧ್ಯೆ ಇದೆಯೋ ಇದು ದಕ್ಷಿಣ ಭಾರತದ ಅಯೋಧ್ಯೆಯಾಗಿ ನಿರ್ಮಾಣ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ಎಲ್ಲ ಕೂಡ ತಯಾರಿಯನ್ನು ನಡೆಸ್ತೇವೆ. ಬಂದಂಥ ಭಕ್ತಾದಿಗಳಿಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ವಿಶೇಷ ಪೂಜೆ, ಹೋಮ ಹವನಗಳಿಗೆ ತಯಾರಿ ನಡೆಸ್ತಾ ಇದ್ದಾವೆ. ಜೊತೆಯಲ್ಲಿ ಇನ್ನೊಂದು ಒಂದು ವಾರ ಎರಡು ವಾರದಲ್ಲಿ ನಾವು ಕೇಂದ್ರ ಸಚಿವರಿಗೆ ಮನವಿ ಮಾಡ್ತೀವಿ. ಏನು ಧರ್ಮಸ್ಥಳದಲ್ಲಿ ಒಂದು ಷಡ್ಯಂತ್ರ ನಡೆದಿತ್ತು, ಅಲ್ಲಿ ಶವಗಳನ್ನು ಊತಿದ್ದಾರೆ ಅಥವಾ ಧರ್ಮಾಧಿಕಾರಿಗಳೇ ಅದರ ಅತ್ಯಾಚಾರದ ಅತ್ಯಾಚಾರದಲ್ಲಿ ಭಾಗಿಯಾಗಿದ್ದಾರೆ, ಅವರು ಕುಟುಂಬಸ್ಥರು ಭಾಗಿಯಾಗಿದ್ದಾರೆ ಅಂತ, ಅದೆಲ್ಲವೂ ಸುಳ್ಳು ಅಂತ ನಿರೂಪಣೆ ಆಗಿದೆ. ಭಗವಂತ ಯಾವತ್ತೂ ಕೂಡ ಸತ್ಯಕ್ಕೆ ಬೆಲೆಯನ್ನು ಕೊಡ್ತಾನೆ. ಸತ್ಯಕ್ಕೆ ನೋವಾಗಬಹುದು, ಆದರೆ ಜಯ ಖಂಡಿತ ಆಗಿರುತ್ತೆ. ಹಾಗೆ ಹಿಂದೂ ವಿಶ್ವ ಹಿಂದೂ ಪರಿಷತ್ತು ಬಜರಂಗದಳ ಕಾರ್ಯಕರ್ತರಿಗೆ ನೋವಾಗಿದೆ, ನಮಗೆ ಜಯ ಸಿಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ಅಕ್ರಮ ಗೋರಿಗಳನ್ನು ಸರ್ಕಾರವೇ ನ್ಯಾಯಾಲಯದ ಆದೇಶ ತಂದು ತೆಗೆಯಬೇಕು ಅನ್ನೋದು ನಮ್ಮ ಆಗ್ರಹ. ನಾವು ಕೇಂದ್ರ ಸಚಿವರಿಗೆ ನಿಮ್ಮ ಮೂಲಕವೂ ಮನವಿ ಮಾಡ್ತೀವಿ ಮತ್ತು ಪತ್ರದ ಮೂಲಕವೂ ಮನವಿ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಅಕ್ರಮ ಗೋರಿಗಳನ್ನು ತೆಗಿಬೇಕು ಮತ್ತು ದತ್ತಪೀಠ ಸಂಪೂರ್ಣ ಹಿಂದೂಮಯ ಆಗುತ್ತೆ, ಹಾಗೆ ಆಗುತ್ತೆ, ಅದರಲ್ಲಿ ಯಾವುದೇ ಮಾತಿಲ್ಲ. ಅದು ಬೇಗ ಆಗಲಿ ಅನ್ನೋದು ನಿಮ್ಮ ಮೂಲಕ ನಾನು ಇಡೀ ಹಿಂದೂ ಸಮಾಜಕ್ಕೆ ಮನವಿ ಮಾಡ್ಕೊಳ್ತೇನೆ. ಸರ್, ಅದು ಆ್ಯಕ್ಚುಲಿ ಅದು ಅಲ್ಲಿ ನೀವು ನಾನು ನಾವು ನೋಡ್ಬೋದು, ಜಾಮಿಯಾ ಮಸೀದಿ ಅನ್ನೋದು ಮೂಡ ಮೂಡಲ ಬಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಿದೆ. ಇದು ಸತ್ಯ ಇದೆ, ಎಲ್ಲರಿಗೂ ಗೊತ್ತಿದೆ, ಜಗತ್ತಿಗೆ ಗೊತ್ತಿದೆ. ಮೂಡು ಬಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದರೆ ಏನು? ಅದು ಉರ್ದುವಲ್ಲಿ ಇದೆಯಾ, ಇಂಗ್ಲೀಷ್ನಲ್ಲಿ ಇದೆಯಾ ಅದು ಮೂಡು ಬಾಗಿಲು ಅನ್ನೋದು? ಇಲ್ಲ. ಅಂದಮೇಲೆ ಅದು ಹಿಂದೂ ಪದ್ಧತಿಯೇ ಇದೆ.
ಹಾಗಾಗಿ ಅದು ಮುಜರಾಯಿ ಆಸ್ತಿ ಇದೆ. ಯಾಕೆ ಪುರಾತತ್ವ ಇಲಾಖೆ ಅದನ್ನು ನೋಡ್ಕೊಳ್ತಾ ಇದೆ? ಅದು ವಕ್ಫ್ ಬೋರ್ಡಲ್ಲಿ ಇದೆಯಾ? ಅದು ಇಲ್ಲ. ಅಂದಮೇಲೆ ಯಾರಿಗೆ ಸೇರುತ್ತೆ ಅದು? ಹಿಂದೂಗಳಿಗೆ ಸೇರುತ್ತೆ. ಎಲ್ಲೆಲ್ಲಿ ಮುಜರಾಯಿ ಆಸ್ತಿ ಇದೆ, ಸರ್ಕಾರದ ಆಸ್ತಿ ಇದೆ, ಅದು ಹಿಂದೂಗಳ ಆಸ್ತಿ. ಹಾಗಾಗಿ ಮೂಡುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಟಿಪ್ಪುವಿನ ಕಾಲದಲ್ಲಿ ಟಿಪ್ಪು ಅಲ್ಲಿದ್ದಂಥ ಆಂಜನೇಯ ಸ್ವಾಮಿಯ ದೇವರನ್ನ ಕುದುರೆಗೆ ಕಟ್ಟು ಎಳ್ಕೊಂಡೋಗಿ ಬಿಸಾಕಿದ್ದ. ಅಲ್ಲಿರ್ತಕ್ಕಂಥ ಹಿಂದೂಗಳು ಅದನ್ನು ಕೇಳಿಕೊಂಡು ತಂದು ಅಲ್ಲಿಟ್ಟಿದ್ರು. ಅವತ್ತು ಹಿಂದೂ ಸಮಾಜಕ್ಕೆ ಸ್ವಲ್ಪ ಶಕ್ತಿ ಕಡಿಮೆ ಇತ್ತು. ಈಗ ಹಿಂದೂ ಜಾಗೃತನಾಗಿದ್ದಾನೆ, ಹಿಂದುವಿಗೆ ಶಕ್ತಿ ಜಾಸ್ತಿ ಇದೆ. ಹಾಗಾಗಿ ನಾವು ಹೋರಾಟ ಮಾಡ್ತಾ ಇದ್ದಾರೆ. ಅದು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಮೂಡುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಅಕ್ಷರಶಃ ಹಿಂದೂಗಳಿಗೆ ಸಿಗುವ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಹೋರಾಟವನ್ನು ಮಾಡೇ ಮಾಡುತ್ತೆ.